Hi hello friends, welcome back to our channel. ನಿನ್ನ ಜೊತೆ ನನ್ನ ಕತೆ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಈ ಅಶ್ವಿನಿ ಅಂದರೆ ಭೂಮಿಯ ಹೆಸರಲ್ಲಿ, ಮನಸ್ವಿನಿಯ ಹೆಸರಲ್ಲಿ ಬಂದಂಥ ಈ ಫೇಕ್ ಅಶ್ವಿನಿ ಎಷ್ಟು ಕೆಟ್ಟ ಕೆಲಸ ಮಾಡಿದ್ರೂ ಕೂಡ ಆದರೆ ಭೂಮಿ ನಿರಾಳವಾಗಿದ್ದಾಳೆ. ಒಳ್ಳೆ ಮನಸ್ಸಿನಿಂದ ಅವಳಿಗೂ ಕೂಡ ಅವಳ ಕಡೆಯಿಂದ ಒಂದು ಗಿಫ್ಟನ್ನು ಕೊಡ್ತಾಳೆ. ಸ್ಯಾರಿ ಗಿಫ್ಟನ್ನು ಕೊಟ್ಬಿಟ್ಟು, ನೀನು ಅನಾಥೆ ನಾನು ಅನಾಥೆ, ನಮ್ಮಿಬ್ಬರಿಗೂ ಏನೂ ವ್ಯತ್ಯಾಸ ಇಲ್ಲ, ನನ್ನ ಕಡೆಯಿಂದ ನಿಮಗೊಂದು ಚಿಕ್ಕದು ಉಡುಗೊರೆ ಅಂತ ಬಟ್ಟೆ ಕೊಡ್ತಾಳೆ. ಸೊ ಅದನ್ನು ತೊಗೊಂಡಂಥ ಆ ಅಶ್ವಿನಿಗೆ ಸ್ವಲ್ಪನೂ ಕೃತಜ್ಞತೆಯೇ ಇಲ್ಲದೆ ಭೂಮಿ ಮೇಲೆ ಇಲ್ಲ ಸಲ್ಲದ ಆಪಾದವನ್ನು ಕೂಡ ಒರೆಸಿದ್ದಾಳೆ. ಅದನ್ನು ಖಂಡಿತ ಅಜಿತ್ ಅವರು ಸಾಲ್ವ್ ಮಾಡೇ ಮಾಡ್ತಾರೆ. ಆದರೆ ಇಲ್ಲಿ ದೇವಯಾನಿ ವಿಪರೀತವಾಗಿ ನಾಟಕ ಆಡ್ತಿದ್ದಾಳೆ ಅಂತಲೇ ಹೇಳ್ಬೋದು. ಏನು ಅಂತಂದರೆ, ಅಯ್ಯೋ ನೀನು ನನ್ನ ಮಗಳಿದ್ದಂಗಮ್ಮ, ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಪೂಸಿ ಹೊಡೆದು ಮನೆಯಿಂದ ಹೆಂಗಾರ ಮಾಡಿ ಆಚೆ ಹಾಕಬೇಕು ಅಂತ ಹೆವಿ ಡ್ರಾಮಾ ಆಡ್ತಾಯಿದ್ದಾಳೆ. ಜೊತೆಗೆ ಅಜಿತ್ ಮತ್ತು ಭೂಮಿ ರೂಮಲ್ಲಿರಬೇಕಾದ್ರೆ ರೂಮ್ಗೆ ಎಂಟ್ರಿ ಕೊಡ್ತಾಳೆ. ಏನು ಇಬ್ಬರು ಕೆಲ್ಸಕ್ಕೆ ಹೋಗೋಕೆ ರೆಡಿ ಆಗ್ತಿದ್ದೀರಾ ಅಂತಂದಾಗ, ಹೌದು ಅತ್ತೆ, ನಾನು ಸ್ಟೇಷನ್ಗೆ ಹೋಗ್ತೀನಿ, ಅವಳು ಅಂಗಡಿಗೆ ಹೋಗ್ತಾಳೆ ಅಂದಾಗ, ಏನು ಅಜಿತ್ ನೀನು ಅಷ್ಟು ಗೊತ್ತಾಗಲ್ವಾ, ನೀನು ಬೇಕಾದರೆ ಸ್ಟೇಷನ್ಗೆ ಹೋಗು, ಆದರೆ ಭೂಮಿ ಬೇಡ ಅಂತ ಹೇಳ್ತಾಳೆ. ಯಾಕತ್ತೆ ಅಂತ ಕೇಳ್ತಾರೆ. ಯಾಕೆ ಅಂದರೆ, ಏನು ಅಜಿತ್ ನೀವು ಇಷ್ಟು ಗೊತ್ತಾಗಲ್ವಾ ನಿನಗೆ, ಯಾಕೆ ಅಂದರೆ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ, ಅದು ಭೂಮಿಗೆ ನಾಲ್ಕು ಜನ ನಾಲ್ಕು ಮಾತಾಡೋದು ನನಗಿಷ್ಟ ಆಗಲ್ಲ, ಅವಳು ನನ್ನ ಮಗಳಿಗೆ ಸಮ ಅಲ್ವಾ, ನನ್ನ ಮಗಳಿಗೆ ನೋವಾದರೆ ನನಗೂ ನೋವಾಗುತ್ತೆ ಅಂತ ಕಣ್ಣೀರು ಹಾಕೋಕ್ಕೆ ಶುರು ಮಾಡಿಬಿಡ್ತಾಳೆ. ಆ ಕಣ್ಣೀರಿಗೆ ಭೂಮಿ ಕರಗೋಗ್ಬಿಡ್ತಾಳೆ. ನಿಜವಾಗ್ಲೂ ಮೇಡಮ್ ನೀವು ನನಗೆ ತಾಯಿ ಸಮಾನ ಅಂದಾಗ, ತಾಯಿ ಅಲ್ಲ ಕಣಮ್ಮ ತಾಯಿನೇ ಅಂತ ತಿಳ್ಕೊ, ನನಗೆ ನೀನು ಬೇರೆ ಅಲ್ಲ ಅಂಜನಾ ಬೇರೆ ಅಲ್ಲ ಅಂತ ಆವತ್ತೇ ಹೇಳಿದ್ದೀನಲ್ಲ ಅಂತಂದಾಗ ನಾಟಕ ಮಾಡ್ತಾಳೆ. ಸೊ ಆಗ ಭೂಮಿ ಏನು ಮಾಡ್ತಾಳೆ, ತಬ್ಕೊಂಡ್ಬಿಟ್ಟು ಕಣ್ಣೀರನ್ನು ಹಾಕೋಕ್ಕೆ ಶುರು ಮಾಡ್ತಾರೆ. ಈ ಕಡೆ ಅಜಿತು ನಮ್ಮತ್ತೆ ಎಷ್ಟು ಒಳ್ಳೆಯವಳು ಅಂತ ಅಂದ್ಕೊಳ್ತಾನೆ. ಆದರೆ ಅವಳ ಒಂದು ಕುತಂತ್ರ ಇನ್ನೂ ಗೊತ್ತಾಗ್ತಾನೇ ಇಲ್ಲ. ಇವತ್ತು ಗೊತ್ತಾಗುತ್ತೆ, ನಾಳೆ ಗೊತ್ತಾಗುತ್ತೆ, ಇವತ್ತು ಗೊತ್ತಾಗುತ್ತೆ ಅಂತ ಕಾಯ್ತಾನೇ ಇದ್ದೀವಿ. ಅದು ಯಾವತ್ತು ಗೊತ್ತಾಗುತ್ತೋ ನೋಡೋಣ. ಸೊ ಗೊತ್ತಾದಾಗ ಅತ್ತೆಯ ಬಂಡವಾಳ ಬಯಲಿಗೆ ಬರುತ್ತೆ. ಈ ಕಡೆ ಶ್ರವಣು ಮಗಳಿಗಾಗಿ ಪೂಜಾ ಪುನಸ್ಕಾರಗಳನ್ನು ಮಾಡೋದು, ಮಗಳ ಹುಡುಕಾಟದಲ್ಲಿದ್ದಾರೆ. ಹುಡುಕಾಡುವಂಥ ಈ ಶ್ರವಣವ್ರಿಗೂ ಕೂಡ ಆದಷ್ಟು ಬೇಗ ಫಲ ಸಿಗಬೇಕು. ಹೆತ್ತ ಮಗಳು ಕಣ್ಮುಂದೆ ಇದ್ದರೂ ಕೂಡ ಅವ್ರಿಗೆ ಇನ್ನೂ ಗೋಚರವಾಗ್ತಾ ಇಲ್ಲ. ಯಾಕಂದರೆ ಸ್ವಾಮೀಜಿ ಕೂಡ ಒಂದು ಸುಳಿವನ್ನು ಕೊಟ್ಟಿದ್ದಾರೆ, ನಿನ್ನ ಮಗಳು ನಿನ್ನ ಕಣ್ಣು ಮುಂದೆನೇ ಇದ್ದಾಳೆ ಅಂತ, ಮತ್ತು ಅವಳಿಗೆ ಅಪಾಯ ಕೂಡ ಇದೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಮನಸ್ವಿನಿ ಅಂತ ಬಂದಿರೋ ಈ ಫೇಕ್ ಅಶ್ವಿನಿ ಬೇರೆ ಡ್ರಾಮಾ ಆಡ್ತಾ ಇದ್ದಾಳೆ ಸಿಕ್ಕಾಪಟ್ಟೆ. ಈ ಭೂಮಿಯ ಒಳ್ಳೆ ಗುಣಕ್ಕೂ ಕೂಡ ಕರಗ್ತಾ ಇಲ್ಲ ಅವಳು. ಆ ದೇವಯಾನಿ ಸೆಕೆಂಡ್ ದೇವಯಾನಿ ಆಗಿಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಸೊ ಅಷ್ಟು ಕಿರಿಕಿರಿ ಕೊಡ್ತಾ ಇದ್ದಾಳೆ ಭೂಮಿಗೆ. ದೇವಸ್ಥಾನಕ್ಕೆ ಪೂಜೆಗೆ ರೆಡಿ ಆಗಿರ್ತಕ್ಕಂಥ ಎಲ್ಲರೂ ಪೂಜೆಗೆ ಹೋಗಬೇಕು ಅಂತ ರೆಡಿ ಆಗಿರ್ತಾರೆ. ಈ ಕಡೆ ಈ ಅಂಜುಂದೊಂದು ಸಪ್ರೇಟ್ ಟೆನ್ಷನ್ನು. ಏನು ಅಂತಂದರೆ, ಏನಮ್ಮ ನೀನು ಅವಳನ್ನು ಮಗಳು ಗಿಗ್ಳು ಅಂತ ತಬ್ಕೊಳ್ತಿದೀಯಲ್ಲ, ಸ್ವಲ್ಪನಾದರೂ ನನ್ನ ಬಗ್ಗೆ ಫೀಲಿಂಗ್ಸೇ ಇಲ್ವಾ ಅಂತ ಕೇಳ್ತಾಳೆ. ಇಷ್ಟೆಲ್ಲ ಮಾಡ್ತಿರೋದು ನಿನಗೋಸ್ಕರನೇ ಕಂದ, ಆ ಭೂಮಿನ ಹೇಗಾದರೂ ಮಾಡಿ ಮನೆಯಿಂದ ಆಚೆ ಹಾಕ್ಬಿಟ್ರೆ ನಿನ್ನ ಲೈನ್ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಪೂಜೆಗೆ ಹೊರಟಿರ್ತಕ್ಕಂಥ ಮನೆಯವರು ಅಲ್ಲಿಗೆ ಖಂಡಿತ ಶಾರದಾ ಎಂಟ್ರಿ ಕೊಟ್ಟೇ ಕೊಡ್ತಾಳೆ ಅಂತಕ್ಕಂಥದ್ದು. ಅಲ್ಲಿ ಕೂಡ ಶಾರದಾ ಎಂಟ್ರಿ ಕೊಟ್ಟರೆ ಭೂಮಿ ತನ್ನ ಮಗಳು ಅನ್ನೋದು ಗೊತ್ತಾಗೇ ಆಗುತ್ತೆ. ಯಾಕಂದರೆ ಎತ್ತ ಕರಳಿಗೆ ಮಕ್ಕಳ ಬಗ್ಗೆ ಗೊತ್ತಾಗೇ ಆಗುತ್ತೆ. ಕಣ್ಣರಿಯದಿದ್ದರೂ ಕರುಳರಿಯುತ್ತದೆ ಅಂತಕ್ಕಂಥ ಒಂದು ಮಾತಿದೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.